ಮೈಲಾರಲಿಂಗೇಶ್ವರ ಜಾತ್ರೆಯು ಕರ್ನಾಟಕದ ಅತ್ಯಂತ ದೊಡ್ಡ ಮತ್ತು ಐತಿಹಾಸಿಕ ಜಾತ್ರೆಗಳಲ್ಲಿ ಒಂದಾಗಿದೆ. ವಿಶೇಷವಾಗಿ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಕ್ಷೇತ್ರದಲ್ಲಿ ಇದು ಅದ್ಧೂರಿಯಾಗಿ ನಡೆಯುತ್ತದೆ. ಐತಿಹಾಸಿಕ ಮತ್ತು ಪುರಾಣ ಹಿನ್ನೆಲೆ. ಅಸುರ ಸಂಹಾರ. ಪುರಾಣಗಳ ಪ್ರಕಾರ ಮಲ್ಲಾಸುರ ಮತ್ತು ಮಣಿಕಾಸುರ ಎಂಬ ರಾಕ್ಷಸ ಸಹೋದರರು ಬ್ರಹ್ಮನಿಂದ ವರ ಪಡೆದು ಋಷಿಮುನಿಗಳನ್ನು ಪೀಡಿಸುತ್ತಿದ್ದರು. ಆಗ ಶಿವನು ಮೈಲಾರಲಿಂಗನ ಮೈಲಾರಿ ಅವತಾರವೆತ್ತಿ ಏಳು ಕೋಟಿ ಗೊರವರ ಸೈನ್ಯದೊಂದಿಗೆ ಹತ್ತು ದಿನಗಳ ಕಾಲ ಯುದ್ಧ ಮಾಡಿ ಅವರನ್ನು ಸಂಹರಿಸಿದನು. ಏಳು ಕೋಟಿ ಒಡೆಯ. ಶಿವನು ಯುದ್ಧಕ್ಕೆ ಹೊರಟಾಗ ಆತನೊಂದಿಗೆ ಏಳು ಕೋಟಿ ಗೊರವರ ಪಡೆ ಇದ್ದಿದ್ದರಿಂದಲೇ ಈ ದೇವರಿಗೆ ಏಳು ಕೋಟಿ ಏಳು ಕೋಟಿ ಗೌ ಪರಾಕ್ ಎಂಬ ಘೋಷಣೆ ರೂಢಿಯಲ್ಲಿದೆ. ದೇವಾಲಯದ ಹಿನ್ನೆಲೆ. ಈ ದೇವಾಲಯವು ಹನ್ನೆರಡನೇ ಶತಮಾನದ ಕಲ್ಯಾಣ ಚಾಲುಕ್ಯರ ಶೈಲಿಯಲ್ಲಿದೆ. ವಿಜಯನಗರ ಅರಸರ ಕಾಲದಲ್ಲಿಯೂ ಈ ಕ್ಷೇತ್ರಕ್ಕೆ ಹೆಚ್ಚಿನ ಮಾನ್ಯತೆ ಇತ್ತು ಎಂಬುದಕ್ಕೆ ಶಾಸನಗಳ ಸಾಕ್ಷ್ಯವಿದೆ. ಮೈಲಾರದ ಡೆಂಕಣಮರಡಿ ಎಂಬಲ್ಲಿ ಗೊರವಯ್ಯ ಎತ್ತರವಾದ ಬಿಲ್ಲನ್ನೇರಿ ಆ ವರ್ಷದ ಮಳೆ, ಬೆಳೆ ಮತ್ತು ರಾಜಕೀಯದ ಬಗ್ಗೆ ದೈವವಾಣಿ ನುಡಿಯುತ್ತಾರೆ. ಗೊರವರ ಕುಣಿತ. ಕರಡಿ ಚರ್ಮದ ಟೋಪಿ ಧರಿಸಿ ಡಮರುಗ ಬಾರಿಸುತ್ತಾ ಗೊರವರು ಮಾಡುವ ಕುಣಿತ ಸಾಂಸ್ಕೃತಿಕವಾಗಿ ಮಹತ್ವ ಪಡೆದಿದೆ. ಪವಾಡಗಳು. ಜಾತ್ರೆಯಲ್ಲಿ ಸರಪಳಿ ಹರಿಯುವುದು, ಕಂಚಾವೀರರ ಪವಾಡಗಳು ಮತ್ತು ದೋಣಿ ಸೇವೆಗಳಂತಹ ವಿಶಿಷ್ಟ.